ಹತ್ತು ಜೇನ್ ಪೆಟ್ಟಿಗೆಯಿಂದ ಸ್ಟಾರ್ಟ್ ಮಾಡಿದ್ರೆ ಆರಾಮಾಗಿ ನೀವು ಒಂದು ವರ್ಷದಲ್ಲಿ ಒಂದು ಮೂರರಿಂದ ನಾಲ್ಕು ಲಕ್ಷ ಆದಾಯನೂ ಮಾಡಬಹುದು.
ಹಾ ಆ ತರ ಮಾಡ್ಕೋಬಹುದು.
ಜೇನ್ ಸಾಕಾಣಿಕೆ ಮಾಡೋದ್ರಿಂದ ಈ ಪೆಟ್ಟಿಗೆಯಿಂದನೂ ಆದಾಯ ಬರುತ್ತೆ, ಜೇನು ಹುಳಗಳಿಂದನೂ ಆದಾಯ, ತುಪ್ಪದಿಂದನೂ ಆದಾಯ.
ಓಕೆ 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 ಓಕೆ
ಆ ಆನಂತರದಲ್ಲಿ ಇವಾಗ ನೋಡ್ಬೋದು ನೀವು ಬೆಳೆದಿರ್ತಕ್ಕಂಥ ಬೆಳೆನೂ ಯಾವ ತರ ಇಳುವರಿ ಬಂದಿದೆ ಅಂತ ಹೇಳಿ.
ಬೆಳೆದಿರುವಂತ ಬೆಳೆಗಳಿಂದ ಎಲ್ಲಾ ಟೈಪುನು ಆಗುತ್ತೆ.
ಹಳ್ಳಿಗಳಿಂದ ಬರ್ಲಿ, ಸಿಟಿಯಿಂದ ಬರ್ಲಿ, ಯಾರೇ ಬರ್ಲಿ ಉಚಿತವಾಗಿ ತರಬೇತಿ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಉಚಿತ ತರಬೇತಿ ಕೊಡ್ತಾ ಇದ್ರು.
ಎಷ್ಟು ಜನ ಬಂದ್ರು ಉಚಿತವಾಗಿ ತರಬೇತಿ. ಸರ್, ಇವಾಗ ನೀವು ನೋಡ್ತಾ ಇರ್ಬೋದು ನಂದಿ ಹನಿ ಫಾರ್ಮ್ ಅಂತೇಳಿ.
ಓಕೆ,
ಇದು ನಮ್ದು ಶುದ್ಧವಾದ ಪರಿಶುದ್ಧವಾದ ಜೇನುತುಪ್ಪ.
ಪರಿಶುದ್ಧವಾದ್ದು ಪೆಟ್ಟಿಗೆಯಿಂದಾನೇ ತೆಗೆದದ್ದು.
ಹಾ, ಪರಿಶುದ್ಧವಾದ ಜೇನುತುಪ್ಪ, ಪೆಟ್ಟಿಗೆಯಿಂದ ತೆಗೆದಿರ್ತಕ್ಕಂಥ ಜೇನುತುಪ್ಪ.
ಓಕೆ
ಇವಾಗ ನೀವು ಏನಾದ್ರೂ ಮನೆಯಲ್ಲಿ ಖಾಲಿ ಇದ್ದೀರಾ, ನಮ್ಮ ಜೇನುತುಪ್ಪವನ್ನ ಮಾರಾಟ ಮಾಡಿ ನೀವು ಅದು ಕೂಡ ನೀವು ಆದಾಯ ತಗೋಬಹುದು.
ಹಾ ಓಕೆ
ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನೆಗಾಗುವಷ್ಟು ಜೇನುತುಪ್ಪ ಕಳಿಸ್ಕೊಡಿ ಸರ್, ನಮ್ಗೆ ಒಂದೇ ಕೆಜಿ ಬೇಕಂತ ಹೇಳಿದ್ರೆ ನೀವು ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ರು ನಿಮ್ಮ ಮನೆ ಬಾಗಿಲಿಗೆನೆ ನಾವು ಕೊರಿಯರ್ ಮೂಲಕ ಜೇನುತುಪ್ಪವನ್ನ ತಲುಪಿಸ್ ತಲುಪಿಸ್ತಾ ಇದ್ದೀವಿ ಸರ್.
ಹಾ ಓಕೆ. ಸೊ ಪ್ರತಿಯೊಬ್ಬರು ರೈತರು ಯಾರೇ ನೀವು ಸಾಕಾಣಿಕೆ ಮಾಡ್ಬೇಕಾಯ್ತಂದ್ರೆ ಪೆಟ್ಟಿಗೆ ಬೇಕಂದ್ರೆ ಆ ಪೆಟ್ಟಿಗೆನ ಕೊಡ್ತಾರೆ ನಿಮ್ಗೆ, ಮತ್ತೆ ಉಚಿತ ತರಬೇತಿ ಕೊಡ್ತಾರೆ ಕರ್ನಾಟಕದಲ್ಲಿ ಎಲ್ಲಾ ರೈತರಿಗೆ. ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆ, ಮೂಲೆ, ಹಳ್ಳಿ ಎಲ್ಲೇ ಇರಲಿ ನೀವು ಪರಿಶುದ್ಧವಾದ ತುಪ್ಪ, ಶುದ್ಧ ಅಷ್ಟೇ ಅಲ್ಲ ಪರಿಶುದ್ಧವಾದ ತುಪ್ಪ, ಇದನ್ನ ನೀವು ಇದನ್ನ ಜೀವನ ಪೂರ್ತಿ ಅಂದ್ರೆ ಲೈಫ್ ಟೈಮ್ ವ್ಯಾಲಿಡೇಟ್ ಇರುತ್ತೆ, ಇದಕ್ಕೆ ಯಾವುದೇ ಎಕ್ಸ್ಪೈರಿ ಡೇಟ್ ಇರಲ್ಲ, ಪರಿಶುದ್ಧವಾದ. ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ನಮ್ ಜೊತೆ ಚಂದ್ರಗೌಡ್ರು ಇದ್ದಾರೆ, ಆ ಯುವ ರೈತರು ಅಂತಾನೆ ಹೇಳ್ಬೋದು, ಪ್ರಗತಿಪರ ರೈತರವರು. ಚಿಕ್ಕ ವಯಸ್ಸಲ್ಲೇ ಸೊ ಮೊದಲೆಲ್ಲ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರಂತ ಅದೆಲ್ಲ ಬಿಟ್ಟು ಬಂದು ಕೃಷಿ ಕಾಯಕ ಅಂದ್ರೆ ಜೇನು ಸಾಕಾಣಿಕೆ ಮಾಡಿ ಸುಮಾರು ಆರು ವರ್ಷದಿಂದ ಮಾಡ್ತಿದ್ದಾರೆ. ನೋಡಿ, ನಿಮ್ಗೆ ಕರ್ನಾಟಕ ಸಾಧಕರು ಅಂತ ಹೇಳಿ ಏನಂತಂದ್ರೆ ಆ ಪ್ರಶಸ್ತಿ ಕೊಟ್ಟಿದ್ದಾರೆ ಅವ್ರಿಗೆ. ಕೃಷಿ ಇಲಾಖೆಯಲ್ಲಿ ಅವ್ರಿಗೆ ಏನಂತಂದ್ರೆ ಗುರುತಿಸಿ, ಸೊ ಅವ್ರು ಮಾಡುವಂತ ಕೆಲಸನ ಗುರುತಿಸಿ ಆ ಶ್ರೇಷ್ಠ ಜೇನು ಕೃಷಿಕ ಅಂತ ಹೇಳಿ ಆ ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಬರೇ ಪ್ರಶಸ್ತಿ ತೋರಿಸಿ ಅಷ್ಟೇ, ಬಟ್ ಅವ್ರು ಮಾಡ್ತಾ ಇರೋ ಕೆಲಸನೂ ಅಷ್ಟೇ. ಸೊ ನ್ಯಾಚುರಲ್ ಆಗಿ ಕರ್ನಾಟಕದಲ್ಲಿ ಕೊಡ್ತಾ ಇದ್ದಾರೆ. ಅದ್ರ ತಕ್ಕಂತೆ ಎಫ್ ಎಫ್ ಎಸ್ ಐ ಏನಂತಂದ್ರೆ ಲೈಸೆನ್ಸ್ ತೆಗೆಸ್ಕೊಂಡಿದ್ದಾರೆ. ಸೊ ಬನ್ನಿ ನಮ್ ಜೊತೆ ಸರ್ ಇದಾರೆ, ಅವ್ರು ಯಾವ ತರ ಇದೆ ಅಂತ ತಿಳ್ಸ್ಕೋಣ. ಸರ್, ಯಾವ ತರ ಸರ್ ಈಗ ಜೇನು ಕೃಷಿ ಅಂದ ತಕ್ಷಣ ತುಂಬಾ ಜನ ಎಲ್ಲ ಮಾಡ್ತಾ ಇಲ್ಲ, ನೀವೆಲ್ಲ ಬೇರೆ ಕಡೆ ಎಲ್ಲ ಒಳ್ಳೆ ಎಜುಕೇಶನ್ ಮಾಡಿ ಜೇನು ಕೃಷಿಗೆ ಬಂದಿದ್ದೀರಾ. ಸೊ ಯಾವ ತರ ಏನ್ ಹೇಳಕ್ ಇಷ್ಟಪಡ್ತಾರೆ ರೈತರಿಗೆ?
ಸರ್, ಇವಾಗ ನಮ್ಮ ಹತ್ರ ಏನು ಇಲ್ಲ ಅಂತ ನಾವು ಕೈಕಟ್ಟಿ ಕೂರೋದಕ್ಕಿಂತ ನಮ್ಮ ಪ್ರಕೃತಿಯಲ್ಲೇ ಸುಮಾರಿದೆ, ನಾವು ಅದನ್ನ ಉಪಯೋಗಿಸ್ಕೋಬೇಕು.
ಓಕೆ, ಹೌದು, ಖಂಡಿತ,
ಯಾವ ರೀತಿ ಅಂತ ಹೇಳಿದ್ರೆ ಈ ಜೇನು ಹುಳಗಳು, ಈ ಜೇನು ಹುಳಗಳಿಂದ ಮನುಷ್ಯನಿಗೆ ಸುಮಾರು ಹತ್ತು ಹಲವಾರು ಲಾಭಗಳಿವೆ.
ಹೌದು ಹೌದು
ಆ ಲಾಭಗಳನ್ನ ನಾವೇ ಪಡಿಬೇಕು. ಸುಮ್ನೆ ನಾವು ಹೇಳ್ಕೊಂಡ್ ಕೂತಿರೋದಲ್ಲ.
ಹೌದು ಹೌದು
ಈ ಪರಾಗಸ್ಪರ್ಶದಿಂದ ಲಾಭ ಬರುತ್ತೆ, ಜೇನು ತುಪ್ಪದಿಂದ ಬರುತ್ತೆ, ಜೇನು ಸಾಕಾಣಿಕೆ ಮಾಡೋದ್ರಿಂದ ಪರಾಗಸ್ಪರ್ಶದಿಂದನೂ ನಮ್ಗೆ ಆದಾಯ ಇದೆ.
ಹೌದು ಓಕೆ ಹೌದು
ಆ ಒಂದು ಕಾರಣಕ್ಕೆ ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ನಮ್ದೇ ಒಂದು ಬ್ರಾಂಡ್ ಅಲ್ಲಿ ನಂದಿ ಹನಿ ಫಾರ್ಮ್ ಅಂತೇಳಿ natural ಪರಿಶುದ್ಧ ಜೇನುತುಪ್ಪವನ್ನ ನಾವು ಕಸ್ಟಮರ್ಗೆ ಕೊಡ್ತಾ ಇದ್ವಿ.
okay natural pure pure ಓಕೆ ಇದೆ ಅಲ್ಲ ಇನ್ನು?
ಯಾವ ರೀತಿ ಅಂತ ಹೇಳಿದ್ರೆ ಅವರು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ನ ನಮ್ಮ ಸಂಪರ್ಕ ಮಾಡಿದ್ರೆ ಸಾಕು, ಅವ್ರ ಮನೆ ಬಾಗಿಲಿಗೆನೆ ಜೇನುತುಪ್ಪವನ್ನ ತಲುಪಿಸೋ ವ್ಯವಸ್ಥೆ ನಾವು ಮಾಡ್ತಾ ಇದ್ವಿ.
ಹಾ ಇದೆ ಸರ್, ಕಳಿಸ್ಕೊಡ್ತಾರೆ ಸರ್. ಈಗ ಇಲ್ಲಿ ಇಲ್ಲ ಹಾಕಿದ್ರಿ ಈ ತರ ಕಲರ್ಗಳು ಇದಾವ, ಏನ್ ಸರ್ ಕಲರ್ ಆಟೋಮೆಟಿಕ್ ಆಗುತ್ತೆ ಯಾವ ತರ ಸರ್ ಇದನ್ನ?
ಸರ್, ಇವಾಗ ನೀವು ಇಲ್ಲಿ ಕಲರ್ ನೋಡ್ಬೋದು ನಿಮ್ ಕೈಯಲ್ಲಿ.
ಈಗ ಕೆಲವೊಬ್ರು ಏನಂತಾರೆ ಸರ್, ಇದು ಕಲರ್ ಇತ್ತಂದ್ರೆ ಇದು ಕಲಬೆರಕೆ ಇದೆ, ಈ ಕಲರ್ ಹಿಂಗ್ ಹಿಂಗ್ ಅಂತಿರ್ತಾರೆ, ಏನ್ ಸರ್ ಇದ್ರ ಬಗ್ಗೆ ಇಲ್ಲೆಲ್ಲ?
ಸರ್, ಇವಾಗ ನೀವು ನೋಡ್ತಾ ಇರ್ಬೋದು, ನಿಮ್ ಕೈಯಲ್ಲಿ ಇರ್ತಕ್ಕಂಥದ್ದೇ ಒಂದ್ ಎರಡ್ ಮೂರ್ ಕಲರ್ ಇದೆ.
ಹೌದು ಹೌದು
ಇಲ್ಲಿ ಕೆಳಗಡೆನೂ ನೀವು ನೋಡ್ಬೋದು, ಒಂದ್ ಎರಡ್ ಮೂರ್ ಕಲರ್ ಕಾಣಿಸ್ತಾ ಇದೆ.
ಓಕೆ
ಇದು ಏನು ಸರ್, ಇವಾಗ ನೀವು ನೋಡ್ತಾ ಇರ್ಬೋದು, ಜೇನುತುಪ್ಪ ಬಂದು ಬರೀ ಹುಳುಗಳಿಂದ ಆಗಿರಲ್ಲ, ಹೂವಿನಿಂದ ಆಗಿರುತ್ತೆ.
ಓಕೆ ಓಕೆ ಹೌದು, ದುಂಬಿಯಿಂದ, ಮಕರಂದದಿಂದ.
ಪ್ರಕೃತಿಯಲ್ಲಿ ಯಾವ ರೀತಿ ಹೂಗಳಿರುತ್ತೋ ಆ ರೀತಿ ಹೂಗಳಿಂದ ಬಂದು ಶೇಖರಣೆ ಮಾಡ್ತಾ ಮಾಡಿರುತ್ತೆ ಜೇನುತುಪ್ಪ.
ಓಕೆ
ಇವಾಗ ಇಷ್ಟೆಲ್ಲ ಕಲರ್ಗಳು ನೋಡ್ತಾ ಇದ್ರ, ಇಷ್ಟೆಲ್ಲ ಕಲರ್ಗಳು ಯಾಕೆ ಬಂದಿದೆ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿ ಒಂದೊಂದ್ ತಿಂಗಳಲ್ಲಿ ಒಂದೊಂದ್ ತರ ಹೂಗಳು ಬಿಡ್ತಾ ಇರುತ್ತೆ.
ಓಕೆ
ಆ ಹೂಗಳು ಯಾವ ರೀತಿ ಬರುತ್ತೋ, ಜಾಸ್ತಿ ಹೆಚ್ಚು ಯಾವ ರೀ ಯಾವ ರೀತಿ ಹೂವು ಇರುತ್ತೋ ಆಯಾ ರೀತಿ ಜೇನುತುಪ್ಪ ಕಲರ್ ಅಲ್ಲಿ ಬರ್ತಾ ಇರುತ್ತೆ.
ಓಕೆ ಓಕೆ ಕಲ್ ಕಲರ್ ಅಲ್ಲಿ ಮತ್ತೆ ಲೈಫ್ ಟೈಮ್ ಅದಕ್ಕೆ ಯಾವುದೇ ತರ ಎಕ್ಸ್ಪೈರಿ ಇರಲ್ಲ.
ಲೈಫ್ ಟೈಮ್. ಹೌದೌದು. ಇನ್ನೊಂದೇನಂದ್ರೆ ಕಸ್ಟಮರ್ಗಳು ಜೇನುತುಪ್ಪವನ್ನ ಖರೀದಿ ಮಾಡ್ತಾರೆ.
ಓಕೆ
ಖರೀದಿ ಮಾಡಿ ಆದ್ಮೇಲೆ ಸರ್ ಇದು ನಾವೊಂದು ಎರಡು ತಿಂಗಳಾಯ್ತು, ಮೂರ್ ತಿಂಗಳಾಯ್ತು, ಜೇನುತುಪ್ಪ ಗಟ್ಟಿ ಆಗ್ಬಿಟ್ಟಿದೆ ಸರ್ ಅಂತ ಕೇಳ್ತಾರೆ.
ಹ್ಮ್
ಈ ಜೇನುತುಪ್ಪ ಗಟ್ಟಿ ಆಗ್ಲಿಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು, ಈ ತರ ಕ್ರಿಸ್ಟಲೈಸ್ ಆಗುತ್ತೆ. ಕ್ರಿಸ್ಟಲೈಸ್ ಆಗ್ಲಿಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ ಇವಾಗ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಹೂಗಳಿಂದ ಜೇನುತುಪ್ಪವನ್ನ ಹುಳಗಳು ಕಲೆಕ್ಟ್ ಮಾಡುತ್ತೆ.
ಓಕೆ ಓಕೆ
ಕಲೆಕ್ಟ್ ಮಾಡಿ ಆದ್ಮೇಲೆ ಅದರಲ್ಲಿ ಇವಾಗ ನಾವು ಎಷ್ಟೇ ಕರೆಕ್ಟ್ ಆಗಿ ಕೆಲಸ ಮಾಡಿದ್ರು ಒಂದೇನಾದ್ರೂ ಮಿಸ್ಟೇಕ್ ಆಗೇ ಆಗಿರುತ್ತೆ.
ಓಕೆ ಹೌದು,
ಆ ಮಿಸ್ಟೇಕ್ ಏನಂತ ಹೇಳಿದ್ರೆ ಈ ಹುಟ್ಟುಗಳಲ್ಲಿ ಜೇನುತುಪ್ಪದಲ್ಲಿ ಈ ಹೂವಿನ ಮಕರಂದ ಕೂಡ ಇದರಲ್ಲಿ ಸ್ಟಾಕ್ ಮಾಡಿರುತ್ತೆ. ಆ ಸ್ಟಾಕ್ ಏನಿರುತ್ತೆ ಹೂವಿನ ಮಕರಂದ ಈ ತರ ಕ್ರಿಸ್ಟಲೈಸ್ ಆಗ್ತಾ ಆಗ್ತಾ ಹೋಗುತ್ತೆ, ಕೆಳಗಡೆ ಕೂಡ್ತಾ ಹೋಗುತ್ತೆ, ಈ ತರ ಕೂಡುತ್ತೆ.
ಕೆಳಗಡೆ ಕುಂತು ಬಿಡುತ್ತೆ ಹೋಗಿ ಅಷ್ಟೇ.
ಇದನ್ನ ಬಿಸಿಲಲ್ಲಿ ಇಟ್ಟಾಗ ಯಥಾ ರೀತಿ ಮತ್ತೆ ಜೇನುತುಪ್ಪ ಇದೇ ರೀತಿ ತುಪ್ಪ ಆಗುತ್ತೆ.
ಓಕೆ, ಪರಿವರ್ತನೆ ಆಗುತ್ತೆ ಅಲ್ಲ?
ಜೇನು ಸಾಕಾಣಿಕೆ ಮಾಡ್ಲಿಕ್ಕೆ ರೈತರಿಗೆ ಏನೇನ್ ಬೇಕು ಪರಿಕರಗಳು ಅದೆಲ್ಲ ನಮ್ಮ ಹತ್ರ ಸಿಗುತ್ತೆ.
ಹಾ,
ಇದು ಜೇನು ಹುಳಗಳು ನಮ್ಮನ್ನ ಚುಚ್ಚದೇ ಇರೋ ರೀತಿ ಮುಖಪರದೆ ಅಂತ ಕರಿತೀವಿ.
ಕಚ್ಚದೆ.
ಇದನ್ನ ನೀವು ನೋಡ್ಬೋದು, ಈ ತರ ಆ ಮುಖಪರದೆ ಅಂತ ಕರಿತೀವಿ.
ಓಕೆ, ಕಚ್ಚದೆ ಇರೋ ಟೈಪ್.
ಇದು ಇದು ಕೂಡ ನಮ್ಮಲ್ಲಿ ಸಿಗುತ್ತೆ.
ಹಾ, ಓಕೆ
ಅದಾದ ನಂತರ ಇದು ಹೊಗೆ ತಿದಿ ಅಂತ ಕರಿತೀವಿ.
okay
ಇದರಲ್ಲಿ ಬೆಂಕಿ, ತೆಂಗಿನ ನಾರನ್ನ ಹಾಕಿ ಈ ತರ ಬೆಂಕಿ ಹಚ್ಚಿ ನಾವು ಈ ತರ ಪುಷ್ ಮಾಡಿದಾಗ ಇದರಲ್ಲಿ ಹೊಗೆ ಬರುತ್ತೆ.
okay okay okay
ಹೊಗೆ ಬರೋದ್ರಿಂದ ಜೇನು ಹುಳುಗಳು ಸ್ವಲ್ಪ ಕಾಲ ಮುಬ್ಬಾಗಿರುತ್ತೆ.
okay
ಆ ಟೈಮಲ್ಲಿ ನಾವು ಜೇನು ಸಾಕಾಣಿಕೆ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ.
okay
ಇಲ್ಲಿ ನೋಡ್ಬೋದು ನೀವು ಜೇನುತುಪ್ಪ ತೆಗಿತಕ್ಕಂತ ಒಂದು ಯಂತ್ರ.
ತೆಗಿತಾ ತೆಗಿತಾ ಇಲ್ಲಿಂದನೇ ಬರುತ್ತೆ ತುಪ್ಪ,
ಆ ಈ ತರ ನಾವು ಇದರಲ್ಲಿ ಗೂಡುಗಳನ್ನ ಹಾಕಿ ಈ ತರ ತಿರುಗಿಸಿದಾಗ ಈ ಇಲ್ಲಿಂದ ಜೇನುತುಪ್ಪ ಕೂಡ ಹೊರಗಡೆ ಬರುತ್ತೆ.
ಇಲ್ಲಿಂದನೇ ಬರುತ್ತೆ ತುಪ್ಪ. ಓಕೆ
ಇದು ಜೇನು ಜೇನುತುಪ್ಪ ತೆಗಿತಕ್ಕಂತ ಒಂದು ಯಂತ್ರ ಅಂತ ಕರಿತೀವಿ.
ಓಕೆ, ಎಲ್ಲ ಟೈಪ್ ಪರಿಕರ ನಿಮ್ಗೆ ಎಲ್ಲಾನು ಸಿಗುತ್ತೆ ಸಪೋರ್ಟ್ ರೈತರಿಗೆ.
ಎಲ್ ಎಲ್ಲ ಪರಿಕರಗಳು ಸಿಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ಇಲ್ಲಿ ನೋಡಿ ಜೇ ಹಾ ತೋಟದಲ್ಲಿ ಇದ್ದೀವಿ.
ಓಕೆ ಓಕೆ, ತೋಟದಲ್ಲಿ ಇದೀವಿ ನಾವು. ಓಕೆ
ಇವಾಗ ಜೇನ್ ಸಾಕಾಣಿಕೆ ಮಾಡೋದ್ರಿಂದ ಯಾವ ತರ ನಮಗೆ ಪರಾಗಸ್ಪರ್ಶದಿಂದ ಲಾಭ ಇದೆ ಅನ್ನೋದನ್ನ ಇಲ್ಲಿ ನೀವು ನೋಡ್ಬೋದು ಪ್ರತ್ಯಕ್ಷವಾಗಿ.
ಓಕೆ, ಓ ಹೋ ಹೋ, ಪ್ರತ್ಯಕ್ಷವಾಗಿ ಕಣ್ಣೆದ್ರೆ.
ಇವಾಗ ಸುಮ್ನೆ ನಾವೊಂದು ಹೇಳೋದು ನೀವೊಂದು ಇದನ್ ಮಾಡ್ಕೊಳ್ಳೋದು ಆಗ್ಬಾರ್ದು.
ಹೌದು.
ಇವಾಗ ಇಲ್ಲೇ ನೋಡಿ ಪರಾಗಸ್ಪರ್ಶ ಯಾವ ತರ ಬಂದಿದೆ, ಇಳುವರಿ ಯಾವ ತರ ಬಂದಿದೆ, ಶೈನಿಂಗ್ ಯಾವ ತರ ಇದೆ, ಕ್ವಾಲಿಟಿ ಯಾವ ತರ ಇದೆ.
ಓಕೆ ಓಕೆ, ಕ್ವಾಲಿಟಿ ಯಾವ ತರ ಇದೆ?
ಅದ ಅದೇ ರೀತಿ ಇಲ್ಲಿ ಬನಾನಾನ ನೋಡ್ಬೋದು.
ಬಾಳೆಹಣ್ಣು.
ಹೌದು ಸರ್, ಹೌದು.
ಓಕೆ, ಈ ಕಡೆ ಎಲ್ಲ ಬಾಳೆಹಣ್ಣನ್ನು ಇದು ಮಾಡಿದ್ದಾರೆ ತೋಟದಲ್ಲಿ, ತೋಟದಲ್ಲಿ ಹಾಕಿದ್ದಾರೆ ನೋಡಿ ವೀಕ್ಷಕರೇ.
ಹಾ ಸರ್, ಜೇನ್ ಸಾಕಾಣಿಕೆ ಮಾಡೋದ್ರಿಂದ ಈ ಪೆಟ್ಟಿಗೆಯಿಂದನೂ ಆದಾಯ ಬರುತ್ತೆ, ಜೇನು ಹುಳಗಳಿಂದನೂ ಆದಾಯ, ತುಪ್ಪದಿಂದನೂ ಆದಾಯ.
ಓಕೆ okay ಓಕೆ ಓಕೆ ಓಕೆ,
ಆ ಆನಂತರದಲ್ಲಿ ಇವಾಗ ನೋಡ್ಬೋದು ನೀವು ಬೆಳೆದಿರ್ತಕ್ಕಂಥ ಬೆಳೆನೂ ಯಾವ ತರ ಇಳುವರಿ ಬಂದಿದೆ ಅಂತ ಹೇಳಿ.
ಬೆಳೆದಿರುವಂತ ಬೆಳೆಗಳಿಂದ ಎಲ್ಲ ಟೈಪುನು ಆಗುತ್ತೆ.
ಎಲ್ಲದರಲ್ಲಿಂದನೂ ನಿಮ್ಗೆ ಜೇನಿಂದ ಯಾವುದೋ ಒಂದು ವೇಸ್ಟ್ ಅನ್ನೋದಿರಲ್ಲ, ಎಕ್ಸ್ಪೈರಿ ಡೇಟ್ ಅನ್ನು ಇರಲ್ಲ.
ಓಕೆ, ಎಕ್ಸ್ಪೈರಿ ಡೇಟು ಇರಲ್ಲ ತುಪ್ಪಕ್ಕೆ ಅಲ್ವಾ
ಇವಾಗ ನೀವು ನೋಡ್ಬೋದು ನಾವು ಜೇನುತುಪ್ಪದಿಂದ ಯಾವ ರೀತಿ ಇದನ್ನ ಮಾಡ್ತಾ ಇದೀವಿ ಅಂತೇಳಿ.
ಸರ್? ಯಾವ್ಯಾವ ಟೈಪ್ ಸರ್? ಈಗ ಜೇನ್ ತುಪ್ಪ ತುಂಬಾ ಜನ ಅಂತಿರ್ತಾರೆ ಸರ್, ನಮ್ಗೆ ಜೇನ್ ತುಪ್ಪ ಬೇಕು ಅಂದ್ರೆ ಏನಾದ್ರು ಕಳಿಸ್ಕೊಡ್ತಾರೆ ಕರ್ನಾಟಕ ಜಿಲ್ಲೆಯಲ್ಲಿ?
ಸರ್ ಇವಾಗ ನೀವು ನೋಡ್ಬೋದು, ಇದು ಬಂದು ಒಂದು ಕೆಜಿ ಜೇನುತುಪ್ಪ ಬಾಟಲ್ ಇದು.
ಓಕೆ, ಓ ನಿಮ್ದೇ ಬ್ರ್ಯಾಂಡ್ ಅಲ್ಲಿ ನಂದಿ ಹನಿ ಫಾರ್ಮ್ ಅಲ್ಲಿ.
ಹೌದು ಸರ್, ನಂದಿ ಹನಿ ಫಾರ್ಮ್ ಅಂತೇಳಿ ನಮ್ ಸರ್ ಇವಾಗ ನೀವು ನೋಡ್ತಾ ಇರ್ಬೋದು ನಂದಿ ಹನಿ ಫಾರ್ಮ್ ಅಂತೇಳಿ.
ಓ ಪರಿಶುದ್ಧ. ಅಲ್ಲಿ ಇದೆಯಲ್ಲ
ಓಕೆ.
ಇದು ನಮ್ದು ಶುದ್ಧವಾದ ಪರಿಶುದ್ಧವಾದ ಜೇನುತುಪ್ಪ.
ಹಾ, ಇದೆ ಸರ್. ಪರಿಶುದ್ಧವಾದ್ದು, ಪೆಟ್ಟಿಗೆಯಿಂದನೇ ತೆಗೆದದ್ದು.
ಹಾ, ಪರಿಶುದ್ಧವಾದ ಜೇನುತುಪ್ಪ, ಪೆಟ್ಟಿಗೆಯಿಂದ ತೆಗೆದಿರ್ತಕ್ಕಂಥ ಜೇನುತುಪ್ಪ.
ಓಕೆ.
ಇವಾಗ ನೀವು ಏನಾದ್ರೂ ಮನೆಯಲ್ಲಿ ಖಾಲಿ ಇದ್ದೀರಾ, ನಮ್ಮ ಜೇನುತುಪ್ಪವನ್ನ ಮಾರಾಟ ಮಾಡಿ ನೀವು ಅದು ಕೂಡ ನೀವು ಆದಾಯ ತಗೋಬಹುದು.
ಹಾ. ಓಕೆ.
ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನೆಗಾಗುವಷ್ಟು ಜೇನುತುಪ್ಪ ಕಳಿಸ್ಕೊಡಿ ಸರ್, ನಮ್ಗೆ ಒಂದೇ ಕೆಜಿ ಬೇಕಂತ ಹೇಳಿದ್ರೆ ನೀವು ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ರು ನಿಮ್ಮ ಮನೆ ಬಾಗಿಲಿಗೆನೆ ನಾವು ಕೊರಿಯರ್ ಮೂಲಕ ಜೇನುತುಪ್ಪವನ್ನ ತಲುಪಿಸ್ ತಲುಪಿಸ್ತಾ ಇದ್ದೀವಿ
ಹಾ. ಓಕೆ. ಈಗ ಪೆಟ್ಟಿಗೆ ಬೇಕಂದ್ರೂ ಅವರು ಆರಾಮಾಗಿ ರೈತರು ತಗೊಂಡು.
ಸರ್. ಇವಾಗ ರೈತರು ನಮ್ಗೆ ಜೇನ್ ಪೆಟ್ಟಿಗೆ ಬೇಕು ಸರ್, ಯಾವ ರೀತಿ ನಾವು ಪರ್ಚೇಸ್ ಮಾಡೋದು ಅಂತ ಹೇಳಿದ್ರೆ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆಯಲ್ಲ, ಇದೇ ನಂಬರ್ಗೆ ನೀವು ನಮ್ಮನ್ನು ಸಂಪರ್ಕ ಮಾಡಿದ್ರೆ ಮ್ಯಾಕ್ಸಿಮಮ್ ನೀವು ಒಂದು ಹತ್ತು ಜೇನ್ ಪೆಟ್ಟಿಗೆಯಿಂದ ಸ್ಟಾರ್ಟ್ ಮಾಡಿದ್ರೆ ಆರಾಮಾಗಿ ನೀವು ಒಂದು ವರ್ಷದಲ್ಲಿ ಒಂದು ಮೂರರಿಂದ ನಾಲ್ಕು ಲಕ್ಷ ಆದಾಯನೂ ಮಾಡ್ಬೋದು.
ಹ್ಮ್. ಹಾ. ಹಾ. ಆ ತರ ಮಾಡ್ಕೋಬಹುದು.
ಹೌದು ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇರುತ್ತೆ ಸರ್.
ಎಲ್ಲ ಸಪೋರ್ಟ್ ಇರ್ತದ ನಿಮ್ದು ತರಬೇತಿ ಎಲ್ಲಾನು? ಓ ಹೋ ಹೋ ಸೂಪರ್ ಸರ್. ಮತ್ತೆ ಯಾವ್ಯಾವ ವಿಧಾನದಲ್ಲಿ ಪೆಟ್ಟಿಗೆ ಹೊರತುನು ಮತ್ತೆ ಯಾವ ತರ ಸಾಕಾಣಿಕೆ ಮಾಡ್ಬೋದು?
ಸರ್ ಇವಾಗ ರೈತರು ಜೀರೋ ಬಜೆಟ್ ಇನ್ವೆಸ್ಟ್ಮೆಂಟ್ ಅಲ್ಲೂ ಜೇನು ಸಾಕಾಣಿಕೆ ಮಾಡ್ಬೋದು.
ಓಕೆ.
ಯಾವ ರೀತಿ ಅಂತ ಹೇಳಿದ್ರೆ ಇಲ್ಲಿ ಇವಾಗ ನೀವು ನೋಡ್ಬೋದು, ಒಂದು ಮಡಿಕೆಯನ್ನ ಕಟ್ಬಿಟ್ಟು ಇದಕ್ಕೆ ಜೇನುತುಪ್ಪ ಮತ್ತು ದಾಲ್ಚಿನ್ನಿ ಚಕ್ಕೆಯನ್ನ ಕುಟ್ಟಿ ಪುಡಿ ಮಾಡಿ ಇದ್ರ ಒಳಭಾಗದಲ್ಲಿ ನಾವು ಲೇಪನ ಮಾಡಿದಾಗ ಒಂದು ವಾರ ಅಥವಾ ಎರಡು ವಾರದಲ್ಲಿ ಜೇನು ಹುಳ ಬಂದು ಇದರಲ್ಲಿ ಕೂತ್ಬಿಡ ಕೂತಿರ ಕೂತಿರುತ್ತೆ ಕೂತಿರುತ್ತೆ.
ಓ, ಮಡಿಕೆಯಲ್ಲಿ. ಓಕೆ. ಓಕೆ. ಆಟೋಮೆಟಿಕ್ ಬರುತ್ತೆ. ಓಕೆ.
ಆ ನಂತರದಲ್ಲಿ ನಮ್ಮಂತವ್ರ ಹತ್ರ ಜೇನು ಪೆಟ್ಟಿಗೆಗಳನ್ನ ಖರೀದಿ ಮಾಡ್ಕೊಂಡು ಇದೇ ಮಡಿಕೆಯಲ್ಲಿ ಮಡಿಕೆಯಲ್ಲಿ ಇರ್ತಕ್ಕಂಥ ಜೇನನ್ನ ಮಡಿಕೆ ಹೊಡೆದ್ಬಿಟ್ಟು ನಮ್ಮ ಪೆಟ್ಟಿಗೆಗಳಿಗೆ ಹಾಕೊಂಡು ಅಲ್ಲಿಂದನೂ ನಾವು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಕೋಬೋದು.
ಓಕೆ. ಓಕೆ. ಆ ತರ ಮಾಡ್ಕೋಬಹುದು ರೈತರು.
ಹೌದು ಸರ್,
ಓಕೆ, ಸೂಪರ್. ಈ ತರ ನೋಡಿ ವೀಕ್ಷಕರು ಕಾಣ್ತಿದೆ ಲೈವ್ ಆಗಿ.
ಇಲ್ಲಿ ನೋಡ್ಬೋದು ಸರ್.
ಓಕೆ. ಓ, ನೀವೇ ಮಾಡಿದ್ರು ಸರ್ ಈ ತರ ಎಲ್ಲ?
ಹೌದು ಸರ್, ಹೌದು
ಇದನ್ನೆಲ್ಲ ರೈತರಿಗೆಲ್ಲ ತಿಳಿಸ್ಕೊಡ್ತೀರಾ?
ಸರ್, ಖಂಡಿತವಾಗ್ಲು ಸರ್.
ತರಬೇತಿಯಲ್ಲಿ ಎಲ್ಲಾನು ತಿಳಿಸ್ಕೊಡ್ತಾರೆ ತಾನೇ ಅವ್ರಿಗೆ?
ಹೌದು ಸರ್, ಹೌದು ಹೌದು ಸರ್.
ಓಕೆ. ಲಾಭದಿಂದ ಹಿಡ್ಕೊಂಡು ಯಾವ ತರ ಸಾಕಾಣಿಕೆ ಮಾಡ್ಬೇಕು, ಯಾವ ತರ ತುಪ್ಪ ಇದ್ ಮಾಡ್ಕೋಬೇಕು ಎಲ್ಲಾನು ತಿಳಿಸ್ಕೊಡ್ತಾರೆ ತಾನೆ?
ಮೇನ್ ಅಂತ ಹೇಳಿದ್ರೆ ಸರ್, ಇವಾಗ ರೈತರು ಯಾವುದೇ ಬೆಳೆ ಬೆಳೀಲಿ ಸಿಕ್ಕಾಪಟ್ಟೆ ಫರ್ಟಿಲೈಸರ್ ಗಳನ್ನ ಹಾಕ್ತಾರೆ, ಇದನ್ನ ಮಾಡ್ತಾರೆ, ಹಾ ನಮ್ಗೆ ಇಳುವರಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ಹಾ. ಗೊಬ್ಬರ ಎಲ್ಲ ಯೂಸ್ ಮಾಡ್ತಾರೆ. ಹೌದು.
ಅದೇ ನಮ್ಮ ಜೇನು ಹುಳಗಳನ್ನ ಈ ತರ ಸಾಕಾಣಿಕೆ ಮಾಡಿ, ಮಡಿಕೆಯಲ್ಲಿ ಸಾಕಾಣಿಕೆ ಮಾಡಿ, ಪೆಟ್ಟಿಗೆಯಿಂದ ಸಾಕಾಣಿಕೆ ಮಾಡಿ, ಆ ತರ ಮಾಡಿದಾಗ ನಿಮ್ಗೆ ಆದಾಯ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ.
ಜೀವನದಿಂದನೂ ಆದಾಯ ಸಿಗುತ್ತೆ, ಮತ್ತೆ ಇಳುವರಿನೂ ಜಾಸ್ತಿ ಆಗುತ್ತೆ ಪರಾಗಸ್ಪರ್ಶದಿಂದ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಹೌದು. ಇವಾಗ ಜೇನು ಹುಳಗಳಿಂದ ತುಪ್ಪ, ಜೇನು ಹುಳಗಳಿಂದ ಆದಾಯ ಬರುತ್ತೆ, ಜೇನು ತುಪ್ಪದಿಂದ ಬರುತ್ತೆ, ಪರಾಗಸ್ಪರ್ಶದಿಂದನೂ ನಿಮ್ಗೆ ಆದಾಯ ಬರುತ್ತೆ.
ಹೌದು, ರೈತರಿಗೆ.
ಹೌದು ಸರ್.
ಓಕೆ.
ನೋಡ್ತಾ ಇರ್ಬೋದು ಇವಾಗ ಜೇನು ಹುಳುಗಳು ರೈತನ ಮಿತ್ರ ಎರೆಹುಳು ಯಾವ ತರನೋ ಅದೇ ರೀತಿ ನಮ್ಮ ಜೇನು ಹುಳುಗಳು ಕೂಡ ಇವಾಗ.
ಓಕೆ. ಹಾ. ಓಕೆ, ಮನುಷ್ಯನ ಸ್ನೇಹಿತ ಇದ್ದಂಗೆ.
ಹೌದು ಸರ್, ಹೌದು.
ಓಕೆ.
ಇದನ್ನ ನಾವು ಯಾವ ರೀತಿ ನಾವು ಸ್ಮೂತ್ ಆಗಿ ಹ್ಯಾಂಡ್ಲಿಂಗ್ ಮಾಡ್ತೀವೋ ಏನು ಮಾಡಲ್ಲ ಸರ್, ಕಚ್ಚಲ್ಲ
ಏನು ಮಾಡಲ್ಲ, ಕಚ್ಚಲ್ಲ. ಆ ಹಾ ಹಾ ನಾವ್ ಯಾವ ತರ ನೋಡ್ಕೊಂತೀವಿ ಅದು ಇಂಪಾರ್ಟೆಂಟ್. ಓಕೆ.
ಸರ್. ಇವಾಗ ನಾವು ಜಾಸ್ತಿ ರಫ್ ಆಗಿ ಯೂಸ್ ಮಾಡಬಾರ್ದು, ಸ್ಮೂತ್ ಆಗಿ ನಾವು ಯಾವ ತರ ನಾವು ಇದನ್ನ ಯೂಸ್ ಮಾಡ್ತೀವೋ ಹಿಡಿತೀವೋ ಅದೇ ರೀತಿ ನಮ್ಮನ್ನ ಇವು ಇದನ್ನ ಮಾಡುತ್ತೆ.
ಓಕೆ. ಓಕೆ. ನೀಟಾಗಿ ಇದ್ ಮಾಡ್ಕೊಂತ ಯಾವ್ದೇ ರೀತಿ ಕಚ್ಚಲ್ಲ, ಸ್ನೇಹಿತನ ತರ ಇರ್ತಾರೆ ನಮ್ ಜೊತೆ.
ಹೌದು ಸರ್, ಹೌದು ಸರ್, ಹೌದು
Okay, super sir. So ವೀಕ್ಷಕರೇ ನೋಡ್ತಾ ಇದ್ದೀರಾ, ಸೊ ಎರೆಹುಳು ಅಂದ್ರೆ ರೈತನ ಮಿತ್ರ ಅಂತ ಯಾವ ತರ ಹೇಳ್ತೀವಿ, ಅದೇ ತರ ಏನಂತಂದ್ರೆ ಜೇನು ಹುಳುಗಳು ರೈತನ ಸ್ನೇಹಿತ ಇದ್ದಂತೆ. ಸೊ ನಾವ್ ಯಾವ ತರ ನೋಡಿ, ನನಗಂತೂ ಏನ್ ಗೊತ್ತಿಲ್ಲ, ಸೊ ಅವ್ರಿಗಂತೂ ಎಕ್ಸ್ಪೀರಿಯನ್ಸ್ ಇರ್ಬೋದು. ನೋಡಿ, ಏನು ಮಾಡಲ್ಲ ಜೇನು ಹುಳುಗಳು, ನಾವ್ ಯಾವ ತರ ನಿರ್ವಹಣೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನೋಡಿ ಯಾವ ತರ ತುಪ್ಪ ಬಂದಿದೆ ನೋಡಿ ಸರ್, ಎಲ್ಲ ವಿಸ್ತರಣೆವಾಗಿ ತಿಳಿಸ್ಕೊಡ್ತಾರೆ, ತಿಳಿಸಿ ಸರ್ ಎಲ್ಲಾನು.
ಸರ್. ಇವಾಗ ರೈತನ ಮಿತ್ರ ಜೇನು ಹುಳ ಅಂತ ನಾವು ಹೇಳ್ತಾ ಇದೀವಿ.
ಹೌದು.
ಎರೆಹುಳು ತರನೇ ಜೇನು ಹುಳಗಳು ಕೂಡ ರೈತನ ಮಿತ್ರ. ಯಾಕಂತ ಹೇಳಿದ್ರೆ ಎರೆಹುಳುಗಳು ಭೂಮಿ ಒಳಗಡೆ ಕೆಲಸ ಮಾಡುತ್ತೆ.
ಹೌದು.
ಅದೇ ರೀತಿ ನಮ್ಮ ಜೇನು ಹುಳುಗಳು ಹೂವಿನ ಮೇಲ್ಗಡೆ, ಭೂಮಿ ಮೇಲ್ಗಡೆ ಯಾವ ಯಾವುದೇ ರೀತಿ ಹೂವು ಇರಲಿ ಭೂಮಿ ಮೇಲ್ಗಡೆ ಕೆಲಸ ಮಾಡುತ್ತೆ.
Okay okay
ಅದಕ್ಕೆ ನಾವು ರೈತನ ಮಿತ್ರ ಅಂತ ಕರಿತೀವಿ.
okay super sir. ವೀಕ್ಷಕರು ನೋಡಿ ಕಾಣ್ತಿದೆ ಯಾವ ತರ ಜೇನು ಹುಳುಗಳು ಇದಾವ ಅಂತ ಹೇಳಿ ಎಲ್ಲ ಪೆಟ್ಟಿಗೆಯಲ್ಲಿ ಸಾಕಾಣಿಕೆ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ರೈತರು ಯಾರೇ ನೀವು ಸಾಕಾಣಿಕೆ ಮಾಡ್ಬೇಕಾಯ್ತಂದ್ರೆ ಪೆಟ್ಟಿಗೆ ಬೇಕಂದ್ರೆ ಆ ಪೆಟ್ಟಿಗೆನ ಕೊಡ್ತಾರೆ ನಿಮ್ಗೆ, ಮತ್ತೆ ಉಚಿತ ತರಬೇತಿ ಕೊಡ್ತಾರೆ ಕರ್ನಾಟಕದಲ್ಲಿ ಎಲ್ಲಾ ರೈತರಿಗೆ.
ಹೌದು ಸರ್, ಹೌದು
ಅದ್ರ ಜೊತೆ ಏನಂತಂದ್ರೆ ನಿಮ್ಗೆ ಆ ತುಪ್ಪ, ನಿಮ್ಗೆ ತುಪ್ಪ ನೀವು ಸಾಕಾಣಿಕೆ ಮಾಡಿದ್ರೆ ಮಾರಾಟ ಮಾಡಕ್ ಆಗಿಲ್ಲ ಅಂದ್ರೆ ಅವರೇ ರಿಟರ್ನ್ ತಗೊಳ್ತಾರೆ. ಇಲ್ಲ ನೀವು ಬೇಕಾದ್ರೆ ಮಾರಾಟ ಮಾಡ್ಕೋಬಹುದು, ಇಲ್ಲ ನಿಮ್ದು. ಸೊ ಈ ತರ ಜೇನು ಸಾಕಾಣಿಕೆ ಪೆಟ್ಟಿಗೆಯಲ್ಲಿ ಸಾಕಾಣಿಕೆ ಮಾಡೋದ್ರಿಂದ ಒಳ್ಳೆ ಇಳುವರಿ ಬರುತ್ತೆ ನಿಮ್ಗೆ. ಬರೀ ಫರ್ಟಿಲೈಸರ್ ಹೊಡೆದೆಲ್ಲ ಭೂಮಿಯಲ್ಲಿ ಹಾಳು ಮಾಡ್ತಾ ಇದೀವಿ ನಾವು. ಈ ತರ ನ್ಯಾಚುರಲ್ ಆಗಿ ಏನಂತಂದ್ರೆ ಒಳ್ಳೆ ಇಳುವರಿ ಬರುತ್ತೆ. ಎಲ್ಲಾ ಟೈಪ್ ಏನಂತಂದ್ರೆ ರೈತರ ವರ್ಷಕ್ಕೆ ಕನಿಷ್ಠ ಇಲ್ಲ ಅಂದ್ರೆ ಒಂದ್ ನಲವತ್ತೈದು ಪೆಟ್ಟಿಗೆ ಹಾಕೊಂಡ್ರೆ ಒಂದ್ ಎರಡು ಮೂರ್ ಲಕ್ಷ ಆದಾಯ ಮಾಡ್ಕೋಬಹುದು ಅಲ್ವಾ?
ಹೌದು ಸರ್, ಖಂಡಿತ.
ಖಂಡಿತ. ಅದ್ರ ಜೊತೆ ಏನಂತಂದ್ರೆ ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆ, ಮೂಲೆ, ಹಳ್ಳಿ ಎಲ್ಲೇ ಇರಲಿ ನೀವು ಪರಿಶುದ್ಧವಾದ ತುಪ್ಪ, ಶುದ್ಧ ಅಷ್ಟೇ ಅಲ್ಲ ಪರಿಶುದ್ಧವಾದ ತುಪ್ಪ, ಇದನ್ನ ನೀವು ಇದನ್ನ ಜೀವನ ಪೂರ್ತಿ ಅಂದ್ರೆ ಲೈಫ್ ಟೈಮ್ ವ್ಯಾಲಿಡೇಟ್ ಇರುತ್ತೆ, ಇದಕ್ಕೆ ಯಾವುದೇ ಎಕ್ಸ್ಪೈರಿ ಡೇಟ್ ಇರಲ್ಲ. ಪರಿಶುದ್ಧವಾದ ತುಪ್ಪ ಹಿಡ್ಕೊಂಡು ಪೆಟ್ಟಿಗೆ ಹಿಡ್ಕೊಂಡು ಅವ್ರು ಎಲ್ಲ ಮಾರ್ಕೆಟಿಂಗ್ ಹಿಡ್ಕೊಂಡು ಎಲ್ಲಾನು ಸಪೋರ್ಟ್ ಮಾಡ್ತಾರೆ.
ಖಂಡಿತವಾಗ್ಲು ಸರ್, ಹೌದು ಸರ್. ಸರ್ ಇವಾಗ ನಮ್ಮ ಯುವಕರು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಸುಮ್ನೆ ಖಾಲಿ ಅಲಿತಾ ಇದಾರೆ.
ಹೌದು,
ಅದು ಬಿಟ್ಟು ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ಜೇನ್ ಪೆಟ್ಟಿಗೆಯನ್ನು ಹಾಕೊಂಡು ಒಂದು ವರ್ಷಕ್ಕೆ ಒಂದು ಮೂರರಿಂದ ನಾಲ್ಕು ಲಕ್ಷ ಆರಾಮಾಗಿ ಆದಾಯ ಮಾಡ್ಕೋಬಹುದು.
ಓಕೆ, ಆದಾಯ ಮಾಡ್ಕೋಬಹುದಲ್ವಾ ಯುವ ರೈತರಿಗೆಲ್ಲ ಕಿವಿ ಮಾತು.
ಬನ್ನಿ ಸರ್. ಹೌದು ಸರ್, ಹೌದು ಸರ್,
ಓಕೆ, ಸೂಪರ್ ಸೂಪರ್. ವೀಕ್ಷಕರು ನೋಡಿ, ಸೊ ತುಂಬಾ ಖುಷಿ ಅನ್ಸಿತ್ತು ನನಗೆ. ಅವ್ರನ್ನು ನೋಡಿ, ಚಿಕ್ಕ ವಯಸ್ಸಲ್ಲಿ ಅವ್ರನ್ನೂ ಒಬ್ಬ ಯುವಕರು, ಅವ್ರೇನು ಇದಲ್ಲ, ಯುವ ರೈತರು ಅಂತ ಹೇಳ್ಬೋದು. ಅವ್ರನ್ನ ಎಲ್ಲ ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಿದ್ರಂತ, ಬೇರೆ ಕಡೆ ಬೆಂಗಳೂರೆಲ್ಲ ಹೋಗಿ, ಆಮೇಲೆ ನಮ್ಮ ಊರಲ್ಲೇ ನಮ್ಮ ಜಮೀನಲ್ಲೇ ಬಂದು ನಾವು ಆ ಜೇನು ಕೃಷಿ ಸಾಕಾಣಿಕೆ ಮಾಡೋಣ ಅಂತ ಹೇಳಿ ಸಾಕಾಣಿಕೆ ಮಾಡಿ ವಾರ್ಷಿಕ ಒಂದ್ ಐದರಿಂದ ಆರು ಲಕ್ಷ ಮಾಡ್ತಾ ಇದ್ದಾರೆ. ನೀವು ಅಷ್ಟೇ ಒಂದು ಒಳ್ಳೆ ಜೇನುತುಪ್ಪ ಕೊಟ್ಟಂಗ ಆಗುತ್ತೆ, ನಮ್ಮ ಪರಿಸರ ಕಾಪಾಡಿದಂಗ ಆಗುತ್ತೆ, ಒಳ್ಳೆ ದುಡ್ಡು ಮಾಡಿದಂಗ ಆಗುತ್ತೆ. ಸೊ ಪ್ರತಿಯೊಬ್ಬರು ಜೇನು ಸಾಕಾಣಿಕೆ ಮಾಡೋರಿಗೆ ಒಳ್ಳೆ ಒಂದು ಸಪೋರ್ಟ್ ಮಾಡಿ ಸರ್.
ಖಂಡಿತವಾಗ್ಲು ಸರ್.
ಓಕೆ, ಸೊ ವೀಕ್ಷಕರೇ ಏನೇ ಬೇಕಾಗಿತ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿನಿ, ಕರೆ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋ ಮುಗಿಸ್ತಾ ಇದೀವಿ ಸರ್. ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ಓಕೆನಾ, ನೀಟಾಗಿ ಬಂತು.